ದಾದರ್ಕ್ ಹೋಯ್ತಾರ, ಬಾಂಬೆ ಆ ಕಡೆಗೆ ಹೋಯ್ತಾರೆ ಇವ್ರನ್ನ. ಅಲ್ಲಿ ನೀವು ನಿಮ್ಮ ದಿಲ್ಲಿಯಲ್ಲಿ ಒಂದು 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 ಇಪ್ಪತ್ತು ಮೂವತ್ತು ಸೈಟ್ ಕೊಡೋಕ್ಕಾಗಿಲ್ಲ ನಿಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಾಷ್ಟ್ರದ ರಾಜಕಾರಣದಲ್ಲಿ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಮಹಾನ್ ಕೊಡುಗೆ ಏನಂತಂದ್ರೆ ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅವ್ರನ್ನ ನೀವು ಅಂತ್ಯಕ್ರಿಯೆಗೆ ಒಂದು ಗೇಣು ಜಾಗ ಕೊಡಲಿಲ್ಲ. ಅದ್ರ ಜೊತೆಯಲ್ಲಿ ಏನಂತಂದ್ರೆ ಅವರು ಚುನಾವಣೆ ಸಂದರ್ಭದಲ್ಲಿ ಅವ್ರನ್ನ ಯುನಾನಿಮಸ್ ಮಾಡ್ಬೋದಾಗಿತ್ತು ಕಾಂಗ್ರೆಸ್ ಸರ್ಕಾರ, ಅಂದಿನ ಕಾಂಗ್ರೆಸ್ ಸರ್ಕಾರ ಯುನಾನಿಮಸ್ ಮಾಡಲಿಲ್ಲ. ಬದಲಾಗಿ ಅವ್ರನ್ನ ಹಿಂಗ್ ಚುನಾವಣೆಗೆ ನಿಂದಿರಿಸಿ, ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ನಿಲ್ಲಬೇಕು, ಗೆಲ್ಲಬೇಕು, ಯುನಾನಿಮಸ್ ಮಾಡ್ಬೇಕಂತನೂ ಕೂಡ ನನ್ನ ಒತ್ತಾಯವನ್ನು ಆಗ ಅಲ್ಲ. ಆದರೆ ಮಾ ಹ್ಯುಮ್ಯಾನಿಟಿ ಕನ್ಸಿಡ್ರೇಷನ್ ಮಾಡಿದ್ರೆ ಅವರು ಸಂವಿಧಾನ ಏನು ಈ ದೇಶಕ್ಕೆ ಕೊಟ್ಟಿದ್ರು, ಅವ್ರನ್ನ ಯುನಾನಿಮಸ್ ಮಾಡ್ಬೇಕಾಯ್ತು. ಎಷ್ಟು ಜನ ಯುನಾನಿಮಸ್ ಮಾಡಿಲ್ಲ, ಮಾಡಿದ್ರೆ. ಆದ್ರೆ ಅವತ್ತಿನ ದಿನದಲ್ಲಿ ಅವ್ರನ್ನ ಮಾಡ್ಬೇಕು, ಯುನಾನಿಮಸ್ ಮಾಡ್ದೇನೆ ಅವ್ರ ವಿರುದ್ಧ ಕಾಂಗ್ರೆಸ್ನವರು ಕ್ಯಾಂಡಿಡೇಟ್ ಹಾಕಿ ಬೆನ್ನ ಹತ್ತಿ ಸೋಲಿಸ್ತಾರೆ ಅಂಬೇಡ್ಕರ್ ಅವ್ರನ್ನ. ನೀವು ಸೋಲಿಸಿ ಅವ್ರನ್ನ ರಾಜಕಾರಣಕ್ಕೆ ಬರದಂಗೆ ಮಾಡಿದವ್ರು ನೀವು. ಈಗ ಅವ್ರ ಮೇಲೆ ಎಷ್ಟು, ಅವ್ರು ಹೋದ ಮೇಲೆ ಎಷ್ಟು ಅಂತಕ್ಕ ನಿಮ್ದು ಅಂತಃಕರಣ, ಪ್ರೀತಿ, ವಿಶ್ವಾಸ ಹೇಳ್ತೀರ್ದು. ಮತ್ತೆ ಇದನ್ನು ನಮ್ಮ ಜನರಿಗೆ ಹೇಳ್ತಾರೆ. ನಾನಂತೀನಿ, ನಮ್ಮ ದಲಿತರಿಗೆ ಏನಾದ್ರೂ ಬಹಳ ದೊಡ್ಡ ಅನ್ಯಾಯ ಭಾರತ ದೇಶದಲ್ಲಾಗಿದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದನೇ ಆಗಿದೆ ಅಂತಕ್ಕಂಥದ್ದು ನಾವು ಯಾರು ಮರೆಯುವಂತಿಲ್ಲ. ಇದಕ್ಕೆ ಭಾರ ಇದಕ್ಕೂ ನಾನು ಕೆಲವು ನಿದರ್ಶನ ಕೂಡ ಹೇಳ್ತೇನೆ. ದಲಿತರಿಗೆ ಬಾಬು ಜಗಜೀವನ್ ರಾಮರವರು ಹುಟ್ಟಿದಾಗಲಿಂದನೂ ಕೂಡ ಕಾಂಗ್ರೆಸ್ನಲ್ಲೇ ಇದ್ರು ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು. ಅವರು ಮುಪ್ಪಿನ ಕಾಲದ ತನಕ ಅವರು ಸ್ವತಂತ್ರ ಹೋರಾಟ ಮಾಡಿದ್ರು. ಹೋರಾಟ ಮಾಡಿದ್ಮೇಲೆ ರಾ ಸರ್ಕಾರ ರಚನೆ ಮಾಡುತ್ತಾರೆ, ಕಾನ್ಸ್ಟಿಟ್ಯೂಷನ್ ಒಂಬತ್ತು ಸಮಿತಿಯಲ್ಲಿದ್ದಾರೆ. ಅವರನ್ನ ಈ ದೇಶದ ರಾಜ್ಯ, ಈ ದೇಶಕ್ಕೆ ಒಬ್ಬ ಪ್ರಧಾನಮಂತ್ರಿನ ಮಾಡೋಕ್ಕಾಗ್ಲಿಲ್ಲ, ಅವ್ರ ಸೀನಿಯಾರಿಟಿ ಮಾಡಕ್ಕೆ ಪ್ರಕಾರ ಮಾಡೋಕ್ಕಾಗ್ಲಿಲ್ಲ.